ಸರ್, ಅಲ್ಲಿ ವೇದಿಕೆ ಮೇಲೆ ಮಾತಾಡ್ತಾ ಹೇಳಿದ್ರಿ, ಕಿರಣ್ ಗೌಡರು ಇದಕ್ಕೆ ಭಾಳ ಪ್ರೇರಣೆ ಕೊಟ್ಟರು ಅಂತ ಹೇಳ್ಬಿಟ್ಟು. ಏನು ಹೇಳ್ತೀರಾ?
ಹೌದು, ಅವ್ನು ಮುಂದಕ್ಕೆ ಬರಲ್ವಲ್ಲ.
ಯಾಕೆ ಸರ್ ನೀವು ಕರಿಬೇಕು?
ಅವನ ಹೃದಯ ಒಳ್ಳೆಯದು, ಅವನ ಬುದ್ಧಿವಂತಿಕೆ ಇದೆ, ಇದ್ದಾರೆ ಎಲ್ಲದರ ಒಂದು ಸಲಹೆಗಳನ್ನ ಕೊಡ್ತಾ ಅಂತ ಕೆಲಸ ಮಾಡ್ತಾರೆ.
ಅಂದರೆ ಬಹಳಷ್ಟು ವಿದ್ಯಾಭ್ಯಾಸ ಇಲ್ದಂಥವ್ರಿಗೆ ಈ ಥರನೂ ಬಹಳಷ್ಟು ಸಹಾಯ ಮಾಡ್ತಾ ಬಂದಿದ್ದಾರೆ.
ಹೌದಪ್ಪ, ಇಂಥ ವಿದ್ಯಾವಂತರುಗಳು ನಮಗೆ ಬೇಕು. ಅವರ ಸಹಾಯದ ಜೊತೆಗೆ ಸಹಕಾರನೂ ಬೇಕು. ಆವಾಗ ಈ ಥರ ಎಲ್ಲ ಹೊಸ ಹೊಸ ವಿಚಾರಗಳು ತರೋಕ್ಕೆ ಸಾಧ್ಯ ಆಗ್ತದೆ. ಈ ಸೂಯಿಂಗ್ ಮಿಷನ್ನು ರಾಜ್ಯದಲ್ಲೆಲ್ಲೂ ಕೊಟ್ಟಿಲ್ಲ. ನಾನು ಒಂದೇ ಹೇಳ, ಇವತ್ತು ನಮ್ಮ ಸರ್ಕಾರ ಕೊಡ್ತಕ್ಕಂಥದ್ರಲ್ಲಿ ಈಗ 20 ಲಕ್ಷಕ್ಕೆ ನಾನು ಇದನ್ನು ಯೋಜನೆ ರೂಪಿಸಿರೋದು. ಇನ್ನೂ 20 ಲಕ್ಷ ಇದೆ, ಈ ಸರಿ ಕೊಡಬೇಕಾಗುತ್ತೆ. ಹೇಳಬೇಕು ಅಂತಂದರೆ ಎಲ್ಲ ಒಂದು ಕಡೆಗೆ ಈ ರೀತಿಯಾದ ಕಾರ್ಯಕ್ರಮಗಳಿಗೆ ಯಾರೂ ಆಸಕ್ತಿ ವಹಿಸೋದಿಲ್ಲ, ದುಡ್ಡು ಖರ್ಚಾಗೋದಿಲ್ಲ. ನಾವು ದುಡ್ಡು ಖರ್ಚು ಮಾಡ್ತೀವಿ. ನನ್ನ ಮೊದಲನೇ ಆದ್ಯತೆ ವಿಕಲಚೇತನರಿಗೆ.